ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೃಷ್ಣನಿಗೆ ಒಂದು ವಿಚಾರ ಹೊಳೆಯುತ್ತೆ. ಅದೇನು ಅಂದರೆ, ಸಣ್ಣ ಸಣ್ಣ ಗದ್ದಲಗಳಲ್ಲೆಲ್ಲ ತಾನು ನುಗ್ಗಿ ಜಗಳ ಮಾಡ್ತಕ್ಕಂತಹ ಸತ್ರಾಜಿತನ ತಮ್ಮ ಪ್ರಸೇನ ಈ ಜಗಳದಲ್ಲಿ ಎಲ್ಲೂ ಪ್ರತ್ಯಕ್ಷನಾಗಿರಲ್ಲ. ಅಂದರೆ ಸತ್ರಾಜಿತ ಮತ್ತು ಕೃಷ್ಣ ಇಬ್ಬರು ಮಾತುಗಳಾಡುವಾಗ, ವಾಗ್ವಾದಗಳು ನಡೆದಾಗ, ಆಮೇಲೆ ಉಗ್ರಸೇನ ರಾಜನ ಅರಮನೆಯಲ್ಲಿ ನಡೆದ ಮಾತುಕತೆಗಳಲ್ಲಿ ಎಲ್ಲೂ ಅವನು ಇರೋದಿಲ್ಲ. ಹಾಗಾಗಿ ಕೃಷ್ಣನಿಗೆ ಒಂದು ಅನುಮಾನ ಹುಟ್ಕೊಳ್ಳುತ್ತೆ, ಇವನು ಎಲ್ಲಿ ಹೋಗಿರಬಹುದು ಹಾಗೆ ಅಂತ ಹೇಳ್ಬಿಟ್ಟು. ಏಕೆಂದರೆ ಅವನು ಸಣ್ಣ ಸಣ್ಣ ಅವಕಾಶಕ್ಕೂ ಕಾದು ಜಗಳ ಆಡ್ತಕ್ಕಂತಹ ವ್ಯಕ್ತಿ. ಈಗ ಅವನು ಇಲ್ಲ. ಜೊತೆಗೆ ಇವನ ಗೆಳೆಯನಾದ ಸಾತ್ಯಕಿ ಕೂಡ ಇಲ್ದಂಗಾಗಿರ್ತಾನೆ. ಆಮೇಲೆ ಆ ಸ್ಯಮಂತಕಮಣಿಯನ್ನು ಕೃಷ್ಣನೇ ಕದ್ದಿದ್ದಾನೆ ಅನ್ನೋ ಒಂದು ಅಪವಾದದಿಂದ ಅವನು ಹೊರಗಡೆಗೆ ಬರಬೇಕಾಗಿರುತ್ತೆ. ಹಾಗಾಗಿ ಕೃಷ್ಣ ಏನು ಮಾಡ್ತಾನೆ, ಮನೆಯಲ್ಲಿ ಯಾರಿಗೂ ಹೇಳದೆ ಒಂದು ಬೆಳಗ್ಗೆ ಬೇಗ ಎದ್ದುಬಿಟ್ಟು ಬೇಟೆಗಾರನ ಉಡುಪುಗಳನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಆಹಾರಗಳನ್ನು ಮತ್ತು ಬೇಕಾದ ಆಯುಧಗಳನ್ನು ಎಲ್ಲವನ್ನು ತಗೊಂಡು ಕಾಡಿನ ಕಡೆಗೆ ಹೆಜ್ಜೆ ಹಾಕ್ತಾನೆ. ಅಲ್ಲಿ ಸಾಕಷ್ಟು ದೂರ ನಡೆದ ಮೇಲೆ ಅವನಿಗೆ ಒಂದು ಹೆಣದ ಗುರುತು ಸಿಕ್ಕತ್ತೆ. ಹೆಣ ಇರುತ್ತಲ್ಲಿ, ಅದು ಪ್ರಸೇನನ ಹೆಣ ಅಂತ ಅವನಿಗೆ ಗೊತ್ತಾಗತ್ತೆ. ಈಗ ಅವನಿಗೆ ತಾನು ಹೋಗ್ತಾ ಇದ್ದ ದಾರಿ ಸರಿ ಇರಬಹುದು ಅಂತ ಅನಿಸುತ್ತೆ. ಏಕೆಂದರೆ ಶಮಂತಕಮಣಿ ಎಲ್ಲಿದೆ ಅಂತ ಗೊತ್ತಿಲ್ಲ. ಅವನು ಊಹೆ ಮಾಡಿಕೊಂಡಿದ್ದು ಪ್ರಸೇನ ಇಲ್ಲವಾಗಿರೋದ್ರಿಂದ ಬಹುಶಃ ಸತ್ರಾಜಿತ್ ಆ ತಮ್ಮನ ಕೈಗೆ ಕೊಟ್ಟು ಅದನ್ನು ಆ ಸೂರ್ಯ ಭಗವಾನು ಅವನಿಗೆ ಎಲ್ಲಿ ಕೊಟ್ಟನೋ ಆ ಗುಹೆಯಲ್ಲಿ ಇಟ್ಟು ಬರಲಿಕ್ಕೆ ಹೇಳಿರಬಹುದು ಅಂತ ಊಹೆ ಮಾಡಿಕೊಂಡು ಆ ಒಂದು ಗುಹೆ ಕಡೆಗೆ ಕೃಷ್ಣ ಹೊರಡ್ತಾನೆ. ದಾರಿಯಲ್ಲಿ ಪ್ರಸೇನನ ಹೆಣ ಸಿಕ್ಕತ್ತೆ. ಹಾಗಾಗಿ ಅವನಿಗೆ ತನ್ನ ದಾರಿ ಸರಿ ಅಂತಲೂ ಕೂಡ ಅನಿಸುತ್ತೆ. ಏಕೆಂದರೆ ಕೃಷ್ಣನ ಮೇಲೆ ಸತ್ರಾಜಿತ್ ಹೊರಿಸಿರೋ ಅಪವಾದವನ್ನು ಯಾದವರು ಒಪ್ಕೊಳ್ಳೋವರೆಗೂ ಅದನ್ನು ಬಚ್ಚಿಡಲಿಕ್ಕೆ ಈ ಗುಹೆ ಒಳ್ಳೆ ಸುರಕ್ಷಿತವಾದ ಸ್ಥಳ ಅಂತ ಸತ್ರಾಜಿತ್ ಭಾವಿಸಿ ತಮ್ಮನನ್ನು ಕಳಿಸಿರಬಹುದು ಅಂತ ಕೂಡ ಅವನು ಊಹೆ ಮಾಡ್ಕೊಳ್ತಾನೆ. ಇನ್ನು ಪ್ರಸೇನನ ಹೆಣ ಇದ್ದ ಸುತ್ತಮುತ್ತ ಎಲ್ಲ ಕಡೆಯೂ ಕೃಷ್ಣ ಬಹಳ ಜಾಗರೂಕನಾಗಿ ಹುಡುಕ್ತಾನೆ. ಆದರೆ ಅಲ್ಲೆಲ್ಲೂ ಶಮಂತಕಮಣಿ ಕಾಣೋದಿಲ್ಲ. ಅವನಿಗೆ ಸಿಕ್ಕೋದು ಒಂದು ಬಂಗಾರದ ಸರದ ತುಂಡು ಸಿಕ್ಕತ್ತೆ. ಬಹುಶಃ ಅದನ್ನು ಶಮಂತಕಮಣಿಯನ್ನು ಜೋಡಿಸಿ ಪೋಣಿಸಿದ್ರೋ ಏನೋ ಅಂತ ಕಾಣುತ್ತೆ. ಈ ಪ್ರಸೇನನನ್ನು ಕೊಂದ ಮನುಷ್ಯ ಅಥವಾ ಮೃಗ ಯಾರು ಕೊಂದ್ರೋ ಗೊತ್ತಿಲ್ಲ. ಅವನ ಕತ್ತಿನಿಂದ ಆ ಸರವನ್ನು ಹರಿದು ಕಿತ್ಕೊಂಡು ಆ ಮಣಿಯನ್ನು ಒಯ್ದಿರಬೇಕು, ಸರದ ಈ ಚೂರು ಹಿಂದೆ ಉಳಿದಿರಬೇಕು ಅಂತ ಕೂಡ ಕೃಷ್ಣ ಊಹೆ ಮಾಡ್ತಾನೆ. ಇನ್ನು ಕೃಷ್ಣ ಪ್ರಸೇನನ ಹೆಣವನ್ನು ಹದ್ದುಗಳಿಗೆ ಬಿಡ್ತಾನೆ. ಏಕೆಂದರೆ ಅಲ್ಲಿ ಆಗಲೇ ಅಸ್ಥಿಪಂಜರ ಕಾಣೋ ಅಷ್ಟು ಹದ್ದುಗಳೆಲ್ಲ ಆ ಹೆಣವನ್ನು ಕುಕ್ಕಿ ತಿಂದುಬಿಟ್ಟಿರುತ್ತೆ. ಹಾಗಾಗಿ ಇನ್ನು ಸ್ವಲ್ಪ ಭಾಗವನ್ನು ಇನ್ನೇನು ಉಳಿಸೋದು, ಅವುಗಳಿಗೆ ಆಹಾರವಾಗಲಿ ಅಂತ ಹಾಗೆ ಬಿಟ್ಟುಬಿಡ್ತಾನೆ. ಅಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದ ಅವನು ಒಡವೆಗಳು, ಆಯುಧಗಳನ್ನು ಇವುಗಳನ್ನೆಲ್ಲ ಕಲೆ ಹಾಕಿ ಒಂದು ಗುಂಡಿಯನ್ನು ತೆಗೆದು ಅದರಲ್ಲಿ ಹುಗಿದು ಮೇಲೆ ಗುರುತಿಗಾಗಿ ಒಂದು ಕಲ್ಲನ್ನು ಇಡ್ತಾನೆ. ಇನ್ನು ತನ್ನ ಒಂದು ಪಯಣವನ್ನು ಮುಂದುವರಿಸ್ತಾನೆ. ಆ ಕಾಡು ದಾರಿ ಬಹಳ ಕಿರಿದಾಗಿರುತ್ತೆ. ಎರಡು ಕಡೆಗಳಲ್ಲೂ ಕೂಡ ಮುಳ್ಳಿನ ಪೊದೆಗಳು ಇರುತ್ತೆ. ಗಿಡಗಂಟೆಗಳು ಬಹಳ ದಟ್ಟವಾಗಿರುತ್ತೆ. ಸೂರ್ಯನ ಕಿರಣಗಳು ಮರದ ಎಲೆಯನ್ನು ತೂರ್ಕೊಂಡು ಬರೋಕ್ಕೆ ಜಾಗವೇ ಇಲ್ಲದೆ ಇರೋಷ್ಟು ದಟ್ಟ ಕಾಡಾಗಿರುತ್ತದು. ಇನ್ನು ಈ ಕಿರಿಜಾಡು ಎಲ್ಲಿಗೆ ಹೋಗುತ್ತೆ? ಆ ಪವಿತ್ರ ಗುಹೆ ಇದೆಯೋ ಇಲ್ವೋ, ಈ ಹಾದಿಯಲ್ಲೇ ಹುಡ್ಕೊಂಡು ಹೋಗೋಣ ಅಂತ ಕೃಷ್ಣ ನಿರ್ಧಾರ ಮಾಡ್ಕೊಳ್ತಾನೆ. ಏಕೆಂದರೆ ಅಲ್ಲೆಲ್ಲೂ ದಾರಿ ಅನ್ನೋದು ಇರೋದಿಲ್ಲ. ಇದ್ದಿದ್ದೊಂದು ಸಣ್ಣ ದಾರಿ. ಬಹುಶಃ ಈ ದಾರಿ ಆ ಶಮಂತಕವನ್ನು ಇಟ್ಟಿರೋ ಗುಹೆ ಹತ್ರ ಹೋಗಬಹುದೇನೋ ಅಂತ ಅಂದ್ಕೊಂಡು ಆ ದಾರಿಲಿ ಒಂದು 200 ಹೆಜ್ಜೆ ಅಷ್ಟು ಮುಂದಕ್ಕೆ ಹೋಗ್ತಾನೆ. ಅಲ್ಲೂ ಕೂಡ ವಿಪರೀತವಾದ ಪೊದೆಗಳಿರುತ್ತವೆ. ಅಲ್ಲೂ ಕೂಡ ಒಂದು ಹೆಣ ಬಿದ್ದಿರುತ್ತೆ. ಅದ್ರ ಸುತ್ತಲೂ ಕೂಡ ಹದ್ದುಗಳು ಆ ಹೆಣವನ್ನು ಕಿತ್ತು ತಿಂತಾ ಇರುತ್ತೆ. ಕೃಷ್ಣ ಏನು ಮಾಡ್ತಾನೆ, ತಾನು ತಂದಿದ್ದಂತಹ ಕುಡುಗೋಲಿನಿಂದ ಕೆಳಗಡೆ ದಟ್ಟವಾಗಿ ಬೆಳೆದಿದ್ದ ಪೊದೆಗಳನ್ನು ಕತ್ತರಿಸ್ಕೊಂಡು ದಾರಿ ಮಾಡಿಕೊಂಡು ಸಾಕ್ತಾ ಇರ್ತಾನೆ. ಅಲ್ಲಿ ಬಿದ್ದಿದ್ದ ಹೆಣದ ಹತ್ರಕ್ಕೆ ಹೋಗ್ತಾನೆ. ಅದು ನೋಡಿದ್ರೆ ಒಂದು ಸಿಂಹದ ಹೆಣ ಆಗಿರುತ್ತೆ. ಅದನ್ನು ಹದ್ದುಗಳು ಕಿತ್ತು ತಿಂತಾ ಇರುತ್ತವೆ. ಇವನು ಒಂದು ಹದ್ದನ್ನು ಬಾಣದಿಂದ ಹೊಡೆದು ಕೊಲ್ತಾನೆ. ಆಮೇಲೆ ಉಳಿದವು ಇವನ ತಲೆಯ ಮೇಲಿನ ಗುಂಡಿಗೆ ತಿರುಗಿಕೊಂಡು ಹಾರಿ ಹೋಗುತ್ತವೆ. ಸಿಂಹದ ಮೈನ ಮಾಂಸ ಎಲ್ಲ ಮರೆಯಾಗೋಗಿರುತ್ತೆ. ಉಳಿದಿದ್ದು ಬರೀ ಅಸ್ಥಿಪಂಜರ ಇರುತ್ತೆ. ಆ ಮೃಗರಾಜನ ಪಕ್ಕೆಲುಬುಗಳು ಕೂಡ ಮುರಿದು ಹೋಗಿರುತ್ತೆ. ಇನ್ನು ಸಿಂಹದ ಅಸ್ಥಿಪಂಜರವನ್ನು ಸೂಕ್ಷ್ಮವಾಗಿ ಪರೀಕ್ಷೆ ಮಾಡ್ತಾನೆ ಕೃಷ್ಣ. ಸಿಂಹದ ಕಾಲಿನ ಪಂಜೆಗಳಿಗೆ ಪ್ರಸೇನನ ಉತ್ತರೀಯದ ಒಂದು ತುಂಡು ಅಂಟ್ಕೊಂಡಿರುತ್ತೆ. ಇನ್ನೊಂದು ಕಡೆ ಕಾಲಿಗೆ ಕೂದಲು ತುಂಬಿದ ಒಂದು ಕಪ್ಪು ಚರ್ಮದ ತುಂಡು ಸಿಕ್ಕಾಕೊಂಡಿರುತ್ತೆ. ಬಹುಶಃ ಇದು ಯಾವುದೋ ಒಂದು ಕರಡಿದು ಅಥವಾ ಎರಡು ಕರಡಿ ಇರಬಹುದು ಅಂತ ಕಾಣುತ್ತೆ. ಸಿಂಹವನ್ನು ಕೊಂದಿರೋದು ಅಂತ ತೀರ್ಮಾನಕ್ಕೆ ಬರ್ತಾನೆ. ಪಕ್ಕದಲ್ಲಿ ವಿಪರೀತವಾಗಿ ಇರುವೆ ಗೂಡುಗಳಿರುತ್ತೆ. ಆ ಇರುವೆ ಗೂಡುಗಳಿಂದಲೂ ಕೂಡ ಇರುವೆಗಳು ಬಂದು ಆ ಸಿಂಹದ ಒಂದು ಹೆಣವನ್ನು ಭಕ್ಷಣೆ ಮಾಡ್ತಾ ಇರುತ್ತವೆ. ಇನ್ನು ಸುತ್ತ ನೋಡ್ತಾನೆ. ಆ ಸಿಂಹಕ್ಕೂ ಮತ್ತು ಒಂದೆರಡು ಬಲಶಾಲಿ ಕರಡಿಗಳಿಗೂ ಕೂಡ ಘೋರ ಯುದ್ಧ ನಡೆದ ಗುರುತುಗಳು ಅಲ್ಲಿ ಕಾಣಿಸ್ತಾ ಇರುತ್ತವೆ. ಶಮಂತ ಮಣಿಗೋಸ್ಕರ ಅಲ್ಲೂ ಕೂಡ ತುಂಬ ಸೂಕ್ಷ್ಮವಾಗಿ ಪರೀಕ್ಷೆ ಮಾಡ್ತಾನೆ. ಆದರೆ ಅಲ್ಲೆಲ್ಲೂ ಅದರ ಜಾಡೆ ಇರೋದಿಲ್ಲ. ಪ್ರಸೇನ ಆ ಮಣಿಯನ್ನು ಅಡವಿಗೆ ತಂದಿರಬೇಕು ಅಂತ ಕಾಣುತ್ತೆ. ಆ ಸಿಂಹ ಅವನನ್ನು ಕೊಂದಾಗ ಶಮಂತಕ ಇಳಿಯ ಬಿದ್ದಿದ್ದ ಆ ಬಂಗಾರದ ಸರವನ್ನು ಕಿತ್ಕೊಂಡು ಬಂದಿರಬೇಕು. ಆ ಸರದ ಒಂದು ಚೂರು ಹಿಂದೆ ಉಳ್ಕೊಂಡಿರಬೇಕು. ಉಳಿದ ಸರ ಆ ಮಣಿಯ ಸಿಂಹದ ಹಲ್ಲಿಗೆ ಸಿಕ್ಕಾಕ್ಕೊಂಡಿರಬೇಕು ಇನ್ನು ಕರಡಿಗಳು ಸಿಂಹವನ್ನು ಕೊಂದಾಗ ಅದನ್ನು ನಾವು ತಗೊಂಡು ಬಂದಿರಬಹುದು ಅಂತ ತೀರ್ಮಾನ ಮಾಡ್ಕೊಳ್ತಾನೆ ಕೃಷ್ಣ. ಮತ್ತು ಮರುಕ್ಷಣವೇ ಅವನಿಗೆ ಅನಿಸುತ್ತೆ, ಇದು ಹೇಗೆ ಸಾಧ್ಯ? ಸಿಂಹಕ್ಕಾಗಲಿ ಕರಡಿಗಳಿಗಾಗಲಿ ವಜ್ರದಲ್ಲಿ ಏನು ರುಚಿ ಇರುತ್ತೆ, ಹೇಗೆ ಸಾಧ್ಯ ಅಂತ ಅಂದ್ಕೊಳ್ತಾನೆ. ಆಮೇಲೆ ಅವನಿಗೆ ನೆನಪಾಗುತ್ತೆ, ಸತ್ರಾಜಿತ್ ಹೇಳ್ತಾ ಇರ್ತಾನೆ, ಮಣಿದು ಒಂದು ಅದ್ಭುತವಾದ ಗುಣ ಇದೆ, ಹಾಗಾಗಿ ಸಹಜವಾಗಿ ಆ ಮೃಗಗಳನ್ನು ಆ ಮಣಿ ಆಕರ್ಷಣೆ ಮಾಡಿರಬಹುದು. ಕರಡಿಗಳು ಆ ಮಣಿಗಳನ್ನು ಒಯ್ದಿದ್ರೆ ಎಲ್ಲಿಗೆ ಒಯ್ದಿರಬಹುದು? ಇಷ್ಟು ದೊಡ್ಡ ಕಾಡಲ್ಲಿ ಅವುಗಳನ್ನು ಎಲ್ಲಿ ಅಂತ ಹುಡುಕೋದು? ಇನ್ನು ಸತ್ಯಭಾಮೆ ಜಾಡಾಗಲಿ ಸಾತ್ಯಕಿಯದಾಗಲಿ ಎಲ್ಲೂ ಏನೂ ಕಾಣ್ತಾ ಇಲ್ಲ. ಅವರು ಈ ದಾರಿನಲ್ಲಿ ಹೋದ ಗುರುತುಗಳೇ ಇಲ್ಲ. ಹಾಗಾದರೆ ಎಲ್ಲಿ ಹೋಗಿರಬಹುದು? ಆ ಸ್ಥಳವನ್ನು ಸೂಕ್ಷ್ಮವಾಗಿ ಪರೀಕ್ಷೆ ಮಾಡ್ತಾನೆ. ಸಿಂಹದ ಜೊತೆಗೆ ಹೋರಾಡಿರೋದು ಒಂದೇ ಕರಡಿ ಅಂತ ಕೃಷ್ಣನಿಗೆ ತಿಳಿದು ಬರುತ್ತೆ. ಇನ್ನೊಂದು ಪಕ್ಕದಲ್ಲಿ ಸುಮ್ಮನೆ ನಿಂತಿದೆ, ಆದರೆ ಅದು ಕರಡಿನ ಮನುಷ್ಯನೋ ಹೇಳೋಕ್ಕೆ ಕಷ್ಟ. ಏಕೆಂದರೆ ಕರಡಿ ಹೆಜ್ಜೆ ಗುರುತು ಮತ್ತು ಮನುಷ್ಯನ ಹೆಜ್ಜೆ ಗುರುತು ಎರಡೂ ಒಂದೇ ರೀತಿ ಇರುತ್ತವೆ. ಏನೇ ಆಗಲಿ ಆ ಕದನ ನಡೆಯುವಷ್ಟೊತ್ತು ಇನ್ನೊಂದು ಬರೀ ಎರಡು ಕಾಲ ಮೇಲೆ ನಿಂತಿದೆ, ಯಾಕೆ ನಿಂತಿರಬಹುದು ಅಂತೆಲ್ಲ ಯೋಚನೆ ಮಾಡಿಕೊಳ್ತಾನೆ. ಅವನ ಈ ಶೋಧನೆ ಮುಗಿಯೋ ಹೊತ್ತಿಗೆ ಸಂಜೆ ಆಗ್ತಾ ಬರುತ್ತೆ. ಅದೇ ದಾರಿಲಿ ಸ್ವಲ್ಪ ಮುಂದೆ ಹೋಗ್ತಾನೆ. ಅಲ್ಲಿದ್ದ ಒಂದು ಮರವನ್ನು ಹತ್ತುತ್ತಾನೆ. ಏಕೆಂದರೆ ಅದರ ಕೊಂಬೆಗಳಲ್ಲಿ ಅವನು ರಾತ್ರಿಗಳನ್ನು ಕಳೀಬೇಕು. ಆ ಮರದ ಕೊಂಬೆಗಳಲ್ಲಿ ಬಹಳ ದೊಡ್ಡದು ಮತ್ತು ಬಹಳ ಅಗಲವಾದದ್ದನ್ನು ಒಂದು ಕೊಂಬೆಯನ್ನು ಹುಡುಕೊಂಡು ಅದರ ಮೇಲೆ ಕೂತ್ಕೊಳ್ತಾನೆ. ಆಗ ಮಹಾಮುನಿ ವೇದವ್ಯಾಸರು ಇವನನ್ನು ಹೃಷಿಕೇಶ ಅಂದರೆ ಮೈ ಮನಸ್ಸುಗಳ ಒಡೆಯ ಅಂತ ಕರೆದಿದ್ದು ನೆನಪಾಗಿ ಅವನ ತುಟಿಗಳ ಮೇಲೆ ನಗು ತೇಲಿ ಬರುತ್ತೆ. ಜೊತೆಗೆ ಅಣ್ಣ ಬಲರಾಮ ಕೂಡ ಹೇಳ್ತಾ ಇರ್ತಾನೆ, ನಿನಗೆ ನಿದ್ದೆ ಸುಖ ನಿನಗೆ ಗೊತ್ತೇ ಇಲ್ಲ ಅಂತ. ಅಂದರೆ ಕೃಷ್ಣನಿಗೆ ನಿದ್ದೆ ಕಡಿಮೆ ಅಂತೆ, ನಿದ್ದೆ ಕಮ್ಮಿ ಅಂದರೆ ಕಮ್ಮಿ, ಸುಮ್ಮನೆ ಹೀಗೆ ಮಲಗ ಹಾಗೆ ಇದ್ದರೆ ಮುಗಿದು ಹೋಯ್ತು ಅವನ ನಿದ್ದೆ. ಬಲರಾಮ ಹಾಗಲ್ಲ, ಅವನಿಗೆ ನಿದ್ದೆ ಬಹಳ ಇಷ್ಟವಾದದ್ದು. ಹಾಗಾಗಿ ವೇದವ್ಯಾಸರು ಅವನನ್ನು ಹೃಷಿಕೇಶ ಅಂತ ಕರೆದಿದ್ರಂತೆ. ನನಗೆ ಬಹುಶಃ ಈ ಹೃಷಿಕೇಶದ ಸರಿಯಾದ ಅರ್ಥ ನನಗೆ ಗೊತ್ತಿಲ್ಲ, ಪುಸ್ತಕದಲ್ಲಿರೋದನ್ನು ನಾನು ಹೇಳ್ತಾ ಇದ್ದೀನಿ, ತಪ್ಪಿದರೆ ದಯವಿಟ್ಟು ಕ್ಷಮಿಸ್ರಿ. ಇನ್ನು ಸುತ್ತ ಕಾಡಿರುತ್ತೆ, ಮಧ್ಯದಲ್ಲಿ ಒಂದು ಮರದ ಕೊಂಬೆ ಮೇಲೆ ತಾನು ಮಲ್ಕೊಳ್ಳೋದು. ಆದರೆ ಕೃಷ್ಣನಿಗೆ ಎಲ್ಲ ಮುಳುಗೋಯ್ತಾ ಅನಿಸೋದಿಲ್ಲ. ಏಕೆಂದರೆ ಚಿಕ್ಕೆಗಳ ಬೆಳಕಲ್ಲಿ ಇನ್ನೊಂದು ಕೊಂಬೆ ಮೇಲೆ ಒಂದು ಗೂಬೆ ಹೊಳೆ ಹೊಳೆಯುವ ಕಣ್ಣುಗಳಿಂದ ಇವನನ್ನೇ ನೋಡ್ತಾ ಇರುತ್ತೆ. ಅದಕ್ಕೆ ಅವನ ಮೇಲೆ ಬಹಳ ದ್ವೇಷ ಅಂತ ಕಾಣುತ್ತೆ. ಎರಡು ಸಲ ಕೂಗುತ್ತದು. ಕೃಷ್ಣ ಅದಕ್ಕೆ ಉತ್ತರವಾಗಿ ಒಂದು ಸಿಳ್ಳು ಹಾಕ್ತಾನೆ. ಎರಡು ಮೊಲಗಳು ಆ ಮರದ ಹತ್ತಿರಕ್ಕೆ ಬಂದು ಸ್ವಲ್ಪ ಹೊತ್ತಲ್ಲಿ ಕೂತಿದ್ದು ಅನಂತರ ಓಡಿ ಹೋಗುತ್ತವೆ. ಮಧ್ಯರಾತ್ರಿ ಆದಮೇಲೆ ಎರಡು ಮರಿಗಳ ಜೊತೆಗೆ ಒಂದು ಸಿಂಹಿಣಿ ಆ ಮರದ ಪಕ್ಕದಲ್ಲಿ ಹಾದು ಹೋಗುತ್ತೆ. ಇನ್ನು ತಮ್ಮ ಕುಟುಂಬದ ಯಜಮಾನನ ಸಾವಿನಿಂದ ಸಿಂಹಗಳು ದುಃಖವಾಗಿದೆಯೇನೋ ಅನ್ನೋ ಹಾಗೆ ಅವೆಲ್ಲ ನಿಧಾನವಾಗಿ ನಡೀತಾ ಇರುತ್ತೆ. ಸ್ವಲ್ಪ ಹೊತ್ತಿನ ಮೇಲೆ ಒಂದು ಸಿಂಹ ಯಾವುದನ್ನು ಕೊಂದಾಗ ಮಾಡೋ ಆರ್ಭಟ ಕೂಡ ಕೇಳಿಸುತ್ತೆ. ಬಹುಶಃ ಆ ಸಿಂಹಿಣಿ ಮತ್ತು ಆ ಮರಿಗಳು ಯಾವುದೋ ಬೇಟೆಯನ್ನು ತಿಂತಿರಬಹುದು ಅಂತ ಕೃಷ್ಣ ಊಹೆ ಮಾಡ್ಕೋತಾನೆ. ಇದೆಲ್ಲವನ್ನು ಅವನು ಗಮನಿಸ್ತಾ ಇದ್ದಾನೆ ಅಂದರೆ ಅವನು ನಿದ್ದೆ ಮಾಡಿರೋಕ್ಕೆ ಸಾಧ್ಯತೆಗಳೇ ಇಲ್ಲ. ಹಾಗಾಗಿ ಅವನನ್ನು ಋಷಿಕೇಶ ಅಂತ ಅಂದಿದ್ರಂತೆ. ಇನ್ನು ಆಕಾಶದಲ್ಲಿ ಸಪ್ತರ್ಷಿ ಮಂಡಲ ಗಂಭೀರವಾಗಿ ಸಾಗಿ ಬರ್ತಾ ಇರೋದನ್ನು ಕೃಷ್ಣ ಗಮನಿಸ್ತಾನೆ ಇರ್ತಾನೆ. ಬೆಳಕು ಹರಿಯೋಕ್ಕೆ ಶುರು ಆಗುತ್ತೆ, ಹಕ್ಕಿಗಳ ಚಿಲಿಪಿಲಿನೂ ಕೇಳುತ್ತೆ. ಇವನಿಗೆ ಸಂತೋಷ ಆಗುತ್ತೆ, ಏಕೆಂದರೆ ಮುಂದೆ ತನ್ನ ಒಂದು ಅನ್ವೇಷಣೆಯನ್ನು ಮುಂದುವರಿಸಬಹುದು ಅಂತ ಹೇಳಿಬಿಟ್ಟು. ಸೂರ್ಯ ಸ್ವಲ್ಪ ಮೇಲೆ ಬಂದಾಗ, ಕಾಡಲ್ಲಿ ಸ್ವಲ್ಪ ಬೆಳಕು ಬೆಳಕು ಆದಾಗ ಮರದಿಂದ ಇಳಿದು ಬರ್ತಾನೆ. ಒಂದು ಹೊಳೆಯಲ್ಲಿ ಮುಖ ತೊಳಿತಾನೆ. ಆ ಹೊಳೆ ಕಾಡಿನ ಜಾಡಿಗೆ ಸಮಾನಾಂತರವಾಗಿ ಹರಿತಿರುತ್ತೆ. ಅಲ್ಲಿ ಇವನ ಬೆಳಗಿನ ಆಹ್ನಿಕವನ್ನು ಮಾಡ್ತಾನೆ. ತಾನು ತಂದಿದ್ದ ಆಹಾರದಲ್ಲಿ ಸ್ವಲ್ಪ ಭಾಗವನ್ನು ತಗೊಳ್ತಾನೆ. ಅದ್ರ ಜೊತೆಗೇನೆ ಕಾಡಲ್ಲಿ ಯಥೇಚ್ಛವಾಗಿ ಬೆಳೆದಿದ್ದ ಹಣ್ಣು ಹಂಪಲುಗಳನ್ನು ಕಿತ್ತು ತಿಂತಾನೆ. ಇನ್ನು ಆ ಕರಡಿಗಳ ಹೆಜ್ಜೆ ಗುರುತನ್ನು ಹಿಂಬಾಲಿಸಿ ಹೋಗೋಣ ಅಂತ ನಿರ್ಧಾರ ಮಾಡ್ತಾನೆ. ಸ್ವಲ್ಪ ದೂರ ಆ ಹೆಜ್ಜೆಗಳನ್ನು ಅನುಸರಿಸಿ ಹೋಗ್ತಾನೆ. ಒಂದು ಬೇಟೆ ಜಾಡು ಕಾಣುತ್ತೆ. ಆ ದಾರಿಗೆ ಬಂದು ಕೂತ್ಕೊಂಡಿದೆ, ಅಲ್ಲಿ ಸೇರಿಕೊಂಡಿದೆ ಅಂತ ಅನಿಸುತ್ತೆ. ಆ ಜಾಡಲ್ಲಿ ಹೋಗ್ತಾನೆ. ಅಲ್ಲಿ ಒಬ್ಬ ಗಂಡಸು ಮತ್ತು ಒಬ್ಬ ಹೆಂಗಸು ಬಂದು ಆ ದಾರಿಗೆ ಸೇರಿಕೊಂಡಿದ್ದು ಅವನಿಗೆ ಕಾಣುತ್ತೆ. ಅಂದರೆ ಬಹುಶಃ ಇದು ಸತ್ಯಭಾಮೆ ಮತ್ತು ಸಾತ್ಯಕಿಯರದ್ದು ಆಗಿರಬೇಕು ಅಂತ ಕಾಣುತ್ತೆ. ತಾನು ಹಿಡಿದ ದಾರಿ ಆ ಪವಿತ್ರ ಗುಹೆಗೆ ತನ್ನನ್ನು ಕರ್ಕೊಂಡು ಹೋಗುತ್ತೆ ಅಂತ ಅವನಿಗೆ ಸಂತೋಷ ಆಗುತ್ತೆ. ಇನ್ನೂ ಒಂದು ಸ್ವಲ್ಪ ದೂರ ಹೋಗ್ತಾನೆ. ಅಲ್ಲಿ ತೋಳದ ಗುರುಗುಟ್ಟೋ ಶಬ್ದ ಕೇಳಿಸ್ತಿರುತ್ತೆ. ಒಂದು ಬೆಕ್ಕು ಮಿಯಾವ್ ಮಿಯಾವ್ ಅಂತ ಅಂದಿದ್ದು ಕೂಡ ಕೇಳುತ್ತೆ. ತಕ್ಷಣ ಇವನು ಅವಸರ ಅವಸರವಾಗಿ ಆ ಸ್ಥಳಕ್ಕೆ ಹೋಗ್ತಾನೆ. ಅಲ್ಲಿ ಬೆಕ್ಕಿನ ಮರಿ ಒಂದನ್ನು ಬಾಯಲ್ಲಿ ಕಚ್ಕೊಂಡು ಒಂದು ಬೆಕ್ಕು ಮರನ ಹತ್ತುತ್ತಾ ಇರುತ್ತೆ. ಆ ಮರದ ಪೊಟರೆಯಲ್ಲಿ ತೋಳದ ತಲೆ ತೂರ್ಕೊಂಡಿರುತ್ತೆ. ಆ ಪೊಟರೆಯ ಒಳಗಡೆಯಿಂದ ಒಂದು ಬೆಕ್ಕಿನ ಮರಿ ನಿಶಕ್ತವಾದ ಧ್ವನಿಯಿಂದ ಮಿಯಾವ್ ಮಿಯಾವ್ ಅಂತ ಇರುತ್ತೆ. ಬಾಯಲ್ಲಿ ಬೆಕ್ಕಿನ ಮರಿಯನ್ನು ಕಚ್ಕೊಂಡು ತೋಳ ಪೊಟರೆಯಿಂದ ತಲೆಯನ್ನು ಹೊರಗೆ ತೆಗೆಯುತ್ತೆ. ಹೆಗಲಿಂದ ಒಂದು ಬಾಣವನ್ನು ತೆಗೆದು ಕೃಷ್ಣ ಆ ತೋಳಕ್ಕೆ ಬಿಡ್ತಾನೆ. ಏಕೆಂದರೆ ಅದು ತನ್ನ ಬಾಯಲ್ಲಿ ಒಂದು ಬೆಕ್ಕಿನ ಮರಿಯನ್ನು ಹಿಡ್ಕೊಂಡಿರ್ತಾನೆ. ಅದನ್ನು ಕಾಪಾಡಬೇಕು ಅಂದ್ಬಿಟ್ಟು ಕೃಷ್ಣ ಆ ತೋಳಕ್ಕೆ ಒಂದು ಬಾಣವನ್ನು ಬಿಡ್ತಾನೆ. ಮರುಗಳಿಗೆಯಲ್ಲೇ ಓಡು ಹೋಗ್ತಿದ್ದ ಆ ತೋಳ ಕೂಕ್ಕೊಂತ ನೆಲದ ಮೇಲೆ ಬಿದ್ದು ಸತ್ತೋಗುತ್ತೆ. ಇನ್ನು ತೋಳ ಉಸಿರಿಗಾಗಿ ಏದಾಡ್ಸ್ರು ಬಿಡ್ತಾ ಇರುತ್ತೆ. ಕೃಷ್ಣ ಅದ್ರ ಹತ್ರಕ್ಕೆ ಹೋಗ್ತಾನೆ. ತೋಳದ ದವಡೆಯಿಂದ ಕೆಳಗಡೆ ಆ ಬೆಕ್ಕಿನ ಮರಿ ಬಿದ್ದಿರುತ್ತೆ. ಆದರೆ ಅದು ಕೂಡ ಸತ್ತು ಹೋಗಿರುತ್ತೆ. ಇನ್ನು ತೋಳ ಸತ್ತ ಮೇಲೆ ಅದರ ಮೈಯಿಂದ ಬಾಣಗಳನ್ನು ಹೊರಕ್ಕೆ ತೆಗೀತಾನೆ. ಆ ಬಾಣಗಳಿಂದ ಸುರಿತಿದ್ದ ರಕ್ತವನ್ನು ಎಲೆಗಳಿಂದ ಸ್ವಚ್ಛವಾಗಿ ಒರೆಸ್ತಾನೆ. ಇನ್ನು ಪೊಟರೆಯಲ್ಲಿ ಬಗ್ಗಿ ನೋಡ್ತಾನೆ. ತೋಳದ ಹಲ್ಲಿಗೆ ಬಲಿಯಾಗಿ ಗಾಯ ಆಗಿದ್ದ ಇನ್ನೊಂದು ಬೆಕ್ಕಿನ ಮರಿ ಇರುತ್ತೆ. ಅದು ಕೂಡ ಸಾಯೋ ಸ್ಥಿತಿಲಿರುತ್ತೆ. ಅಯ್ಯೋ ಪಾಪ ಅಂತ ಗೊಣಕ್ಕೊಳ್ತಾನೆ. ಇನ್ನು ಮೇಲ್ಗಡೆ ಅದರ ಆ ಬೆಕ್ಕಿನ ಮರಿಗಳ ಅಮ್ಮ ಕೂತಿರುತ್ತೆ. ಕೆಳಗೆ ಬಾ, ನಿನಗಿನ್ನೇನು ಭಯ ಇಲ್ಲ ಅಂತ ಆ ಬೆಕ್ಕಿಗೆ ಕೂಗಿ ತನ್ನ ಸ್ನೇಹ ಹಸ್ತವನ್ನು ನೀಡುತ್ತಾನೆ ಕೃಷ್ಣ. ಕೃಷ್ಣ ಮುಂದೆ ಹೋಗಬೇಕು. ಆಗ ಆ ಬೆಕ್ಕು ಮರದಿಂದ ಕೆಳಗಿಳಿದು ಬಂದು ತನ್ನ ಬಾಯಲ್ಲಿದ್ದ ಮರಿಯನ್ನು ಕೃಷ್ಣನ ಕಾಲ ಹತ್ತಿರಕ್ಕೆ ಹಾಕಿಬಿಟ್ಟು ಅವನ ಕಾಲಿಗೆ ತನ್ನ ಮೈಯನ್ನು ತಿಕ್ಕೊಂತ ನಿಂತ್ಕೊಳ್ಳುತ್ತೆ. ಆಗ ಆ ಬೆಕ್ಕನ್ನು ನೋಡಿ ಕೃಷ್ಣನಿಗೆ ಬಹಳ ಸಂತೋಷ ಆಗುತ್ತೆ. ಅಯ್ಯೋ ದೇವರೇ, ಊರಿ ನೀನು ಇಲ್ಲಿಗೆ ಯಾಕೆ ಬಂದೆ, ಹೇಗೆ ಬಂದೆ ಅಂತ ಕೇಳ್ತಾನೆ. ಅಂದರೆ ಊರಿ ಇಲ್ಲಿದೆ ಅಂತಂದರೆ ಅದರ ಯಜಮಾನಿ ಭಾಮೆನೂ ಇಲ್ಲೇ ಎಲ್ಲೋ ಇರಬೇಕು ಅಂತ ಕೃಷ್ಣ ಊಹೆ ಮಾಡ್ಕೊಳ್ತಾನೆ. ಈ ಊರಿ ಅಂದರೆ ಊರ್ವಶಿ ತನ್ನ ಒಡತಿ ಜೊತೆ ಅಂದರೆ ಸತ್ಯಭಾಮೆ ಜೊತೆನೇ ಕಾಡಿಗೂ ಕೂಡ ಬಂದಿರುತ್ತೆ. ಇಲ್ಲಿ ಒಡತಿಯನ್ನು ಬಿಟ್ಟು ಬೇರೆ ಬಂದಿರುತ್ತೆ. ಯಾಕೆ ಅಂತಂದರೆ ಅಲ್ಲಿ ಒಂದು ಮರದ ಪೊಟರೆಯಲ್ಲಿ ಮೃದುವಾದ ಎಲೆಗಳ ಹಾಸಿಗೆ ಮಾಡಿಕೊಂಡು ಇಂತಹ ವಿಚಿತ್ರ ಪ್ರದೇಶದಲ್ಲಿ ತನ್ನ ಮಕ್ಕಳನ್ನು ಹಡೆಯೋ ಒಂದು ಪವಾಡವನ್ನು ಅದು ಮಾಡಿರುತ್ತೆ. ಅಂದರೆ ಅದು ಗರ್ಭಿಣಿ ಬೆಕ್ಕಾಗಿರುತ್ತೆ. ಕೃಷ್ಣ ಆ ಊರಿಯನ್ನು ಕೈಗೆತ್ಕೊಳ್ತಾನೆ. ಅದರ ಮೈ ಕೂದಲು ಬೆಳ್ಳಗೆ ಹೊಳಿತಿರ್ತಿತ್ತು ಮೊದಲು, ಆದರೆ ಈಗ ಬಹಳ ಹೊಲಸು ಹೊಲಸಾಗಿರುತ್ತೆ. ಆದರೂ ಕೂಡ ಅದನ್ನು ಪ್ರೀತಿಯಿಂದ ಮೈ ತಡುತ್ತಾನೆ. ಬೆಕ್ಕನ್ನು ನೆಲಕ್ಕೆ ಹಾಕಿ ಆ ಮರಿಯನ್ನು ಕೈಗೆತ್ಕೊಳ್ತಾನೆ. ಪಾಪ ಅದು ಕುರುಡು ಮರಿಯಾಗಿರುತ್ತೆ. ಅದರ ತಂದೆಗೆ ಇತ್ತೇನೋ ಅಂತ ಕಾಣುತ್ತೆ. ಕಪ್ಪು ಚುಕ್ಕೆಗಳು ಅವೆಲ್ಲ ಆ ಬೆಕ್ಕಿನ ಮೈ ಮೇಲೆ ಮೂಡಿರುತ್ತವೆ. ಆ ಮರಿಗೆ ಶಾಖ ಕೊಡೋಕ್ಕೋಸ್ಕರ ಅದನ್ನು ತನ್ನ ಎದೆಗೆ ಕೃಷ್ಣ ಔಚ್ಕೊಳ್ತಾನೆ. ಊರಿ ಕಮಾನಿನ ಹಾಗೆ ಮೈಯನ್ನು ಬಗ್ಗಿಸುತ್ತೆ. ಸಂತೋಷದಿಂದ ಕೃಷ್ಣನ ಕಾಲನ್ನು ಸುತ್ತುವರಿಯುತ್ತೆ. ಪರ್ರ್ ಪರ್ರ್ ಅಂತ ಸದ್ದು ಮಾಡಿಕೊಂಡು ತನ್ನ ಕೃತಜ್ಞತೆಯನ್ನು ಕೂಡ ತೋರಿಸುತ್ತೆ. ಕೃಷ್ಣ ಏನು ಮಾಡ್ತಾನೆ, ಆ ಊರಿಯನ್ನು ಮತ್ತು ಅದರ ಮರಿಯನ್ನು ಹೊಳೆಗೆ ಕರ್ಕೊಂಡು ಹೋಗಿ ಅಂದರೆ ಕೊಂಡು ಹೋಗ್ತಾನೆ. ಅದನ್ನು ಚೆನ್ನಾಗಿ ತೊಳಿತಾನೆ, ಚೊಕಟ ಮಾಡ್ತಾನೆ. ತಾನು ಕೂಡ ಸ್ನಾನ ಮಾಡಿ ಮಾಧ್ಯಾಹ್ನಿಕವನ್ನು ಮಾಡ್ತಾನೆ. ಇನ್ನು ಇವನ ಸ್ನಾನ ಸಂಧ್ಯಾ ವಂದನೆ ಎಲ್ಲ ಮುಗಿದ ಮೇಲೆ ಹೊಳೆಯಿಂದ ಒಂದು ಮೀನನ್ನು ಹಿಡಿದು ತಗೊಂಬಂದು ಆ ಊರಿ ತಿನ್ನೋಕ್ಕೆ ಶುರು ಮಾಡಿರುತ್ತೆ. ತನ್ನ ಮರಿಗಳಲ್ಲಿ ಉಳಿದಿದ್ದ ಇನ್ನೊಂದು ಈ ಪುಟ್ಟ ಬೆಕ್ಕಿನ ಮರಿಗೆ ಅದು ಹಾಲು ಉಡಿಸ್ಕೊಂಡು ಸುಮ್ಮನೆ ಮಲ್ಕೊಂಡಿರುತ್ತೆ. ಇನ್ನು ಕೃಷ್ಣ ಏನು ಮಾಡ್ತಾನೆ, ತನ್ನ ಕೈಗಳನ್ನು ಸರಾಗವಾಗಿ ಆಡ್ಸೋಕ್ಕೆ ಬರೋ ಹಾಗೆ ತಲೆ ಮೇಲೆ ಸುತ್ತಕೊಂಡಿದ್ದ ರುಮಾಲಿನ ಒಂದು ಬಟ್ಟೆಯನ್ನು ತೆಗಿತಾನೆ. ಅದು 2-3 ಮಡಿಕೆಗಳಿರುತ್ತೆ. ಅದರಲ್ಲಿ ಒಂದೆರಡು ಮಡಿಕೆಗಳನ್ನು ತೆಗೆದು ಆ ಕುರುಡು ಮರಿಯನ್ನು ಅದರಲ್ಲಿ ಹಾಕ್ಕೊಳ್ತಾನೆ. ಅಂದರೆ ಅದರ ತಲೆ ಮಾತ್ರ ಹೊರಗೆ ಬರೋಂಗೆ ಮಾಡಿ ಇಡೀ ದೇಹವನ್ನು ತನ್ನ ತಲೆ ಮೇಲೆ ಇಟ್ಕೊಳ್ಳೋ ಹಾಗೆ ಅದನ್ನು ಮಾಡಿಕೊಳ್ತಾನೆ. ಆ ಮರಿಗೆ ತಾಯಿ ಹಾಲು ಉಡಿಸಿರೋದ್ರಿಂದ ಹಸಿವು ತೀರಿರುತ್ತೆ. ಹಾಗೆ ಸುಮ್ಮನೆ ನಿದ್ದೆ ಹೋಗುತ್ತೆ. ಬೆಚ್ಚನೆಯ ಒಂದು ಮಡಿಲು ಕೂಡ ಅವನಿಗೆ ಅಂದರೆ ಆ ಬೆಕ್ಕಿಗೆ ಸಿಕ್ಕಿರುತ್ತೆ. ಹಾಗಾಗಿ ಅದು ನಿದ್ದೆ ಹೋಗುತ್ತೆ. ಇನ್ನು ಕೃಷ್ಣ ಆ ಚಿಕ್ಕ ಜಾಡಿನ ಜಾಗಕ್ಕೆ ಬರ್ತಾನೆ. ಮುಂದೆ ಹೋಗಬೇಕು ಅಂತ ಅವನಿಗೆ ಅವಸರ. ಏಕೆ ಅಂತಂದರೆ ಅವರಿಬ್ಬರನ್ನು ಹುಡುಕಬೇಕಲ್ಲ, ತನ್ನ ಅನ್ವೇಷಣೆಯ ಕಾರ್ಯವನ್ನು ಮುಗಿಸ್ಬೇಕು ಅಂತ ಅವನಿಗೆ. ಆದರೆ ಈ ಊರಿ ಏನು ಮಾಡುತ್ತೆ, ಅವನ ಕಾಲಿನ ಮಧ್ಯೆ ಅಡ್ಡವಾಗಿ ನಿಂತ್ಕೊಂಡು ಕ್ರೂರವಾಗಿ ಮಿಯಾವ್ ಮಿಯಾವ್ ಅಂತ ನಿಂತ್ಕೊಳ್ಳುತ್ತೆ. ಅಂದರೆ ಮುಂದಕ್ಕೆ ಹೋಗಬೇಡ ಅನ್ನೋ ಹಾಗೆ ನಿಲ್ಲಿಸುತ್ತೆ. ಇಷ್ಟು ಹೊತ್ತಿಗೆ ಕೃಷ್ಣನಿಗೆ ಆ ಊರಿಯ ಭಾಷೆ ಅರ್ಥ ಆಗೋಕ್ಕೆ ಶುರುವಾಗುತ್ತೆ. ಅದಕ್ಕೆ ಸಂತೋಷ ಆದರೆ ಪರ್ಪರ್ ಅಂತಿರುತ್ತೆ, ಅಸಮ್ಮತಿ ಆದರೆ ದೂರ ಹೋಗ್ತಿರುತ್ತೆ, ಆನಂದ ಆದರೆ ತನ್ನ ಮೈಯನ್ನು ಕೃಷ್ಣನ ಮೈಗೆ ತಿಕ್ತಿರುತ್ತೆ, ಸಿಟ್ಟು ಬಂದರೆ ಜೋರಾಗಿ ಮಿಯಾವ್ ಅಂತಿರುತ್ತೆ. ಜೊತೆಗೆ ಏನಾದರೂ ನಿರ್ಧಾರ ಮಾಡಿದರೆ, ಅಂದರೆ ಏನಾದರೂ ಮಾಡಬೇಕು ಅಂತ ನಿರ್ಧಾರ ಮಾಡಿಕೊಂಡಿದ್ರೆ ಹಠ ಮಾಡ್ತಾ ಇರುತ್ತೆ. ದುಃಖ ಆದಾಗ ದುಃಖದಿಂದ ಮಿಯಾವ್ ಅಂತ ಕೂಗ್ತಾ ಇರುತ್ತೆ. ತಪ್ಪು ಮಾಡೋ ಮನುಷ್ಯರನ್ನ ಕಂಡು ತಿರಸ್ಕರಿಸುವಾಗ ಬಾಲವನ್ನು ನೆಟ್ಟಿಗೆ ಮೇಲಕ್ಕೆ ಎತ್ಕೊಂಡು ಉದಾಸೀನವಾಗಿ ಹೋಗ್ತಾ ಇರುತ್ತೆ. ಈ ಎಲ್ಲ ಭಾಷೆಯನ್ನು ಕೃಷ್ಣನಿಗೆ ಸುಲಭವಾಗಿ ಅರ್ಥ ಆಗುತ್ತೆ. ಅವನಿಗೆ ಇದೆಲ್ಲ ಯಾಕೆ ಸುಲಭವಾಗಿ ಅರ್ಥ ಆಗುತ್ತೆ ಅಂದರೆ, ಅವನು ಚಿಕ್ಕವನಿದ್ದಾಗ ಗೋಕುಲದಲ್ಲಿ ಅಂದರೆ ಬೃಂದಾವನದಲ್ಲಿ ಇದ್ದಾಗ ಹಸುಗಳ ಮತ್ತು ಎತ್ತುಗಳ ಮೂಕ ಭಾಷೆಯನ್ನು ಅರ್ಥ ಮಾಡಿಕೊಂಡು ಅವನು ಅವುಗಳ ಜೊತೆಗೆ ಮಾತಾಡ್ತಿರ್ತಿದ್ದ. ಆಮೇಲೆ ಮಧುರೆಯಲ್ಲಿ ಪ್ರತಿಯೊಬ್ಬರಿಗೂ ಅವನು ಕುದುರೆಗಳ ಭಾಷೆಯನ್ನು ಅರ್ಥ ಮಾಡ್ಕೊಳ್ತಿದ್ದ ರೀತಿ ನೋಡಿನೇ ಅಚ್ಚರಿ ಆಗ್ತಾ ಇರುತ್ತೆ. ಹಾಗೆಯೇ ಈ ಸಾಧಾರಣವಾಗಿ ಬೆಕ್ಕಿಗೂ ಕೂಡ ದುಷ್ಟಾತ್ಮ ಅಂತ ಕರೀತಾರೆ. ಅಂಥ ಬೆಕ್ಕು ಕೂಡ ಮಾತು ಬಂದವರ ಹಾಗೆ ಈ ಥರ ಸಂಭಾಷಣೆ ಮಾಡ್ತಾ ಇದೆಯಲ್ಲ ಅಂತ ಅವನಿಗೆ ಅಚ್ಚರಿ ಆಗುತ್ತೆ. ಬೆಕ್ಕಿನ ಭಾಷೆ ಕೂಡ ಅವನಿಗೆ ಸುಲಭವಾಗಿ ಅರ್ಥ ಆಗುತ್ತೆ. ಈ ಬೆಕ್ಕಿನ ಯಜಮಾನಿ ಅಂದರೆ ಸತ್ಯಭಾಮೆ ಈ ಬೆಕ್ಕು ಮರಿ ಇದ್ದಾಗಿಂದ ಅದರ ಜೊತೆ ಮೂಕ ಸಂಭಾಷಣೆಯನ್ನು ನಡೆಸ್ತಾ ಇದ್ಲು ಅನ್ನೋದು ಕೃಷ್ಣನಿಗೆ ಗೊತ್ತಿರೋದಿಲ್ಲ. ಇನ್ನು ತಾನು ಬೇಗ ಬೇಗ ಹುಡುಕಲಿಕ್ಕೆ ಹೋಗಬೇಕು ಅನ್ನೋ ಆತರ ಅವನಿಗೆ. ಆದರೆ ಊರಿ ತಾನು ಇನ್ನೇನೋ ಮಾಡಬೇಕು ಅನ್ನೋ ಹಾಗೆ ಹೇಳ್ತಾ ಇದೆ. ಅವನೊಂದು ಕ್ಷಣ ಅಲ್ಲೇ ನಿಂತ್ಕೊಳ್ತಾನೆ. ಆಗ ಆ ಬೆಕ್ಕೇನು ಮಾಡುತ್ತೆ, ಪೊದೆಗಳ ಮಧ್ಯೆ ಇದ್ದ ಒಂದು ಸಂದಿನಲ್ಲಿ ತೂರ್ಕೊಳ್ಳುತ್ತೆ. ನನ್ನನ್ನು ಹಿಂಬಾಲಿಸು ಅನ್ನೋಂಗೆ ಕುತ್ತಿಗೆಯನ್ನು ಅಲ್ಲಾಡಿಸುತ್ತೆ. ಮುಂದೆ ಸಾಗಕ್ಕೆ ಆ ಮೊಂಡು ಬೆಕ್ಕನ್ನು ಅವನು ಎಷ್ಟು ಪುಸಲಾಯಿಸಿದ್ರು ಆ ಬೆಕ್ಕು ಅವನ ಮಾತಿಗೆ ಕಿವಿ ಕೊಡೋದಿಲ್ಲ. ಬೇರೆ ಯಾವುದೋ ಒಂದು ಕೆಲಸ ಇದೆ, ತನ್ನ ಜೊತೆಗೆ ಅವನು ಬರಬೇಕು ಅನ್ನೋ ಹಾಗೆ ಅದು ಸನ್ನೆ ಮಾಡುತ್ತೆ. ಇನ್ನು ಈ ಊರಿಯ ಮನಸ್ಸನ್ನು ಬದಲಾಯಿಸೋದು ಕಷ್ಟ ಅಂತ ಕೃಷ್ಣನಿಗೆ ಅರ್ಥ ಆಗುತ್ತೆ. ಹಾಗಾಗಿ ಅವನು ಕೂಡ ಆ ಪೊದೆಯ ಸಂದಿಯಲ್ಲಿ ಬೆಕ್ಕನ್ನು ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಆ ಪೊದೆನಲ್ಲಿ ತೂರು ಹೋಗಬೇಕಾದ್ರೆ ಕೃಷ್ಣನಿಗೆ ಬಣ್ಣ ಬಣ್ಣದ ಬಟ್ಟೆ ಚೂರುಗಳು ಕಾಣುತ್ತೆ. ಬಹುಶಃ ಈ ದಾರಿಲಿ ಯಾರೋ ಹೆಂಗಸು ಹೋಗಿರಬೇಕು, ಅವಳ ಸೀರೆ ಇಲ್ಲಿ ಹರಿದು ಬಿದ್ದಿವೆ ಅಂತ ಅನಿಸುತ್ತೆ. ಮರುಕ್ಷಣವೇ ಅದು ಸತ್ಯಭಾಮಿನೇ ಇರಬಹುದು ಅಂತ ಅವನಿಗೆ ನಿರ್ಧಾರವಾಗಿ ತೋಚುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.